ಅದು ಒಂದು ಮನುಷ್ಯನಿಗೆ ಏನು ಬೇಕಾದ್ರೂ ಕೊಡ್ಬೋದು, ಟೈಮ್ನ ವಾಪಸ್ ಕೊಡೋಕ್ಕಾಗಲ್ಲ. ಅದು ಕೇಳ್ತಿದ್ದಂಗೆ ಸಂಕಟ ಆಗುತ್ತೆ. ತೀರಾ ಪ್ರಶ್ನೆನೇ ಅರ್ಥ ಆಗಿ, ಯಾರೋ ಒಬ್ರು ನನಗೆ ಪ್ರಶ್ನೆ ಕೇಳಿದ್ರೆ ನಾನು ಅದು ಅರ್ಥ ಆದರೆ ಮಾತ್ರ ನಾನು ಉತ್ತರ ಬರೆಯೋಕ್ಕಾಗೋದು. ಪ್ರಶ್ನೆನೇ ಕನ್ಫ್ಯೂಸಿಂಗ್ ಆಗಿದ್ದರೆ ಉತ್ತರ ಹೆಂಗೆ ಬರೆಯೋದು? ಆಮೇಲೆ ಎರಡು ಸತಿ ಒಂದು ಪ್ರಶ್ನೆ ಅದು ಯಾವುದೋ ಭಾಷೆಯಲ್ಲಿ ಇರುತ್ತೆ, ಇಂಗ್ಲೀಷಲ್ಲೇ ಇರುತ್ತೆ ಪ್ರಿಫರಬ್ಲಿ. ಅದನ್ನು ಅಚ್ಚ ಕನ್ನಡಕ್ಕೆ ಇಳಿಸೋದ್ರಲ್ಲಿ ಅದು ಯಾಕೆ ಇಷ್ಟೊಂದು ತೊಂದರೆ, ಒಬ್ಬರು ಭವಿಷ್ಯಗಳೇ ಹೆಚ್ಚು ಕಮ್ಮಿ ಆಗ್ತವೆ ಅಂದರೆ ಅದು ಕನ್ನಡದ ವಿಷಯಕ್ಕೆ, ಕನ್ನಡದ ಮಟ್ಟಿಗಂತೂ ಇದು ದುರಂತವೇ ಸರಿ. ಇದು ನಾನು ಓದಿದೆ, ಸುಮಾರು ಜನರ ಕೈಯಲ್ಲಿರೋ ಕರಪತ್ರಗಳಲ್ಲೇ ಬರೆದಿದ್ದೀರಿ. ಇದು ಯಾರು ಕನ್ನಡ ಬರದೇ ಇರೋಂಥ ನಾಡಂತೂ ಇನ್ನೂ ಆಗ ಉಳಿದಿಲ್ಲ. ಇದು ತುಂಬ ಜನರಿಗೆ ಅದ್ಭುತ ಕನ್ನಡ ಬರುತ್ತೆ. ಸಿನಿಮಾಗಳಲ್ಲಿ ಕೆಲಸ ಮಾಡೋ ಬರಹಗಾರರಿಗೆ ಅದ್ಭುತ ಕನ್ನಡ ಬರುತ್ತೆ. ಅಕಾಡೆಮಿಷಿಯನ್ಸ್ ಇದ್ದಾರೆ, ಕಥೆಗಾರರಿದ್ದಾರೆ, ಕಾದಂಬರಿಕಾರರಿದ್ದಾರೆ, ಕವಿತೆ ಬರೆಯೋರಿದ್ದಾರೆ, ಕನ್ನಡ ಮೇಷ್ಟ್ರುಗಳಿದ್ದಾರೆ. ಕುರಿತೋದದೆಯೂ ಅಲ್ಲಿಂದ ಇಲ್ಲಿ ತನಕ ಕನ್ನಡನ ಅರೆದು ಕುಡಿದಿರುವಂಥ ಲಿಪಿ ತಜ್ಞರಿದ್ದಾರೆ, ಎಂತೆಂಥ ಪಂಡಿತರಿದ್ದಾರೆ ಕನ್ನಡದಲ್ಲಿ. ಉತ್ತರ ಕರ್ನಾಟಕ ಇರ್ಬೋದು, ದಕ್ಷಿಣ ಕರ್ನಾಟಕ ಇರ್ಬೋದು, ಎಲ್ಲ ಕಡೆ ಸಿಗ್ತಾರೆ. ಅಂಥವ್ರು ಎಲ್ಲರ ಪರವಾಗಿ ನಾನು ನನ್ನ ಕೈಲಾದ ಸಹಾಯ ನೆಕ್ಸ್ಟ್ ಟೈಮಿಂದ ಮಾಡ್ತೀನಿ ಅಂತ ನಾರಾಯಣಗೌಡರಿಗೆ ನಿಮ್ಮೆಲ್ರಿಗೂ ಮಾತು ಕೊಡ್ತೀನಿ. ನಾನೊಬ್ಬ ಕನ್ನಡಿಗನಾಗಿ ಇದನ್ನ ಎಲ್ಲ ಕನ್ನಡ ಬರೋರು ಕಾಳಜಿಪೂರ್ವಕವಾಗಿ ಇಂಥ ಪ್ರೊಟೆಸ್ಟ್ಗಳನ್ನು ಅಟೆಂಡ್ ಮಾಡಬೇಕು ಅನ್ನೋದು ನನ್ನ ಒಂದು ಕೋರಿಕೆ. ಯಾಕಂದ್ರೆ ಎಷ್ಟೋ ಯಾವ್ದ್ರ ಜೊತೆ ಬೇಕಾದ್ರೆ ಆಟ ಆಡ್ಬೋದು, ಯುವಕರ ಭವಿಷ್ಯದ ಜೊತೆ ಆಟ ಆಡೋ ಅಧಿಕಾರ ಯಾರಿಗೂ ಇಲ್ಲ, ಅಥವಾ ಯುವತಿಯರ ಭವಿಷ್ಯದ ಜೊತೆ ಆಟ ಆಡೋ ಅಧಿಕಾರ ನಮ್ಗೆ ಯಾರಿಗೂ ಇಲ್ಲ. ಇದು ತೀರಾ ಅಂದ್ರೆ ತೀರಾ ಯಾವುದೋ ಒಂದು ಯಂತ್ರಕ್ಕೆ ಕೊಟ್ಟು ಆಗಿರೋ ಕೆಲಸ ಇದು. ಮನುಷ್ಯರು ಟ್ರಾನ್ಸ್ಲೇಟ್ ಮಾಡಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ, ಯಂತ್ರಗಳು ಟ್ರಾನ್ಸ್ಲೇಟ್ ಮಾಡಿದಾಗ ಹೀಗಾಗುತ್ತೆ. ಯಂತ್ರನ ನಂಬಿ ಮನುಷ್ಯ ಯಾವತ್ತೂ ಬದುಕಬಾರ್ದು ಅನ್ನೋದಕ್ಕೆ ಉದಾಹರಣೆ ಇದು. ಸೊ ಮುಂದಿನ ಸಾರಿ ಏನೇ ಇದ್ರು ಗೌಡ್ರಂಥ ಹಿರಿಯರು ಅಟ್ಲೀಸ್ಟ್ ಅನ್ಯಾಯ ಆದಾಗ ದನಿ ಎತ್ತಕ್ಕೆ ಗೌಡ್ರಂಥವ್ರು ಇರೋದು ನಿಜಕ್ಕೂ ಸಮಾಜಕ್ಕೆ ಬೇಕಾಗಿರೋದು. ಯಾಕಂದ್ರೆ ತೊಂದರೆ ಆದಾಗ ಮಾತ್ರ ನಮಗೆ, ನಮ್ಮ ಮನೆಗಳಲ್ಲಿ ಯಾರಿಗಾನ ಆದ್ರೆ ಮಾತ್ರ ನಮಗೆ ಗೊತ್ತಾಗುತ್ತಿದ್ದು, ಗೋ ನಮ್ಮ ತಮ್ಮನ ಭವಿಷ್ಯ ಗಬ್ಬೆದ್ದೋಯ್ತು, ತಂಗಿ ಭವಿಷ್ಯ ಗಬ್ಬೆದ್ದೋಯ್ತು ಅಂತ. ಯಾರು ಸಂಬಂಧಿಕರು ಇರಲ್ಲ ಇಲ್ಲಿ, ಇಂಥವ್ರು ಯಾರೋ ಬೇಕಾಗ್ತಾರೆ. ಇಲ್ಲೇನೆ ಗೊತ್ತಾಗೋದು ಕನ್ನಡದ ಅಳಿವು ಉಳಿವುಗೆ ಯಾರ್ಯಾರು ನಿಲ್ತಾರೆ ಅನ್ನೋದು. ಸೊ ಯಾರ ಧೃತಿಗೆಡಬೇಡಿ, ಹೋಗಿರೋ ಸಮಯನ ಹೇಗೋ ಬದುಕು ನಿಮಗೆ ವಾಪಸ್ ತಂದು ಕೊಡುತ್ತೆ. ಯಾಕಂದ್ರೆ ನಿಮ್ಮ ಶ್ರಮ ಎಲ್ಲೂ ಹೋಗಲ್ಲ, ಅಟ್ಲೀಸ್ಟ್ ಒಂದು ನಾಲೆಜ್ ಆದರೂ ಬೆಳೆಸ್ಕೊಂಡಿರ್ತೀರಿ, ಇನ್ನೇನೋ ಒಂದು ಆಗಿರುತ್ತೆ ಇದರಿಂದ, ಇದಕ್ಕೊಂದು ಪರಿಹಾರ ಅಂತೂ ಖಂಡಿತ ಸಿಗುತ್ತೆ ಅನ್ನೋ ಒಂದು ದೂರದ ಆಶಾಭಾವನೆ ಎಲ್ಲರಲ್ಲೂ ಇರಲಿ. ಎಲ್ಲರ ಜೊತೆಗಿದ್ದೀವಿ. ಜೈ ಕನ್ನಡ, ಜೈ ಜನತೆ. ನಮಸ್ಕಾರ.